Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನು ಅಂದರೆ, ನಾನು ಎಷ್ಟು ಈ ತಿಂಗಳು ಬಂದು ಮನಿ ಸೇವಿಂಗ್ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ತೀನಿ, ನಾಳೆ ತೋರಿಸ್ತೀನಿ. ಯಾಕಂದರೆ ಇವತ್ತು ನೀವೆಲ್ಲ ಎಕ್ಸೈಟ್ಮೆಂಟಾಗಿರಬೇಕು ಅಂತ. ನಾನು ಬಂದು ತ್ರೀ ಮಂತಿಂದ ಮನಿ ಸೇವಿಂಗ್ ಮಾಡ್ತಾಯಿದ್ದೀನಿ. ಫೈವ್ ಇಯರ್ಸ್, ಐದು ವರ್ಷದ ಕಡೆಗೆ ನನ್ನ ಮನಿ ಸೇವಿಂಗ್ನ ಪಯಣ ಅಂತ ನಿಮಗೆ ಹೇಳಿದ್ದೀನಿ. ನಾಳೆ ಬಂದು ನೀವು ಕುತೂಹಲದಿಂದ ಕಾಯ್ತಾ ಇರಿ. ನಾನು ಎಷ್ಟು ಅಮೌಂಟ್ ಸೇರಿಸಿದ್ದೀನಿ ಅಂತ ನಿಮ್ಮ ಮುಂದೆನೇ ನಾನು ನಿಮಗೆ ತೋರಿಸ್ತೀನಿ. ಯಾವ ಥರ ನಾನು ಮನಿ ಸೇವಿಂಗ್ ಮಾಡ್ತಾಯಿದ್ದೀನಿ, ಯಾವ ಥರ ಏನೇನು ಚಿಕ್ಕಣಗಳ ಚಿಕ್ಕಣ ಮಾಡಿ ಒಂಥರ ಯಾವುದಕ್ಕೂ ಮೋಸ ಆಗದ ಹಾಗೆ ಯಾವ ಥರ ಚಿಕ್ಕಣ ಮಾಡಿ ಯಾವ ಥರ ಅಮೌಂಟ್ ಸೇರಿಸ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಬಂದು ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ನೀವು ಅದೇ ಥರ ಮಾಡಿ ತುಂಬ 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 ಈಸಿಯಾಗಿ ನಾವು ಮನಿ ಸೇವಿಂಗ್ ಮಾಡಬಹುದು. ಮತ್ತು ನಮ್ಮ ಫ್ಯಾಮಿಲಿಗೋಸ್ಕರ, ನಮ್ಮ ಫ್ಯಾಮಿಲಿ ಸಂತೋಷವಾಗಿರೋದಕ್ಕೋಸ್ಕರ, ನಮ್ಮ ಮಕ್ಕಳ ಒಂದು ಆರ್ಥಿಕ ಅಭಿವೃದ್ಧಿಗೋಸ್ಕರ ನಾವು ತುಂಬ ಸೂಪರಾಗಿ ಜೀವನದಲ್ಲಿ ಮುಂದೆ ಹೋಗ್ಬೋದು. ಫೈವ್ ಇಯರ್ಸ್ ಕಡೆಗೆ ನನ್ನ ಹಣದ ಪಯಣ ಅಂದರೆ ಮನಿ ಸೇವಿಂಗ್ನ ಪಯಣ ತುಂಬ ಚೆನ್ನಾಗಿ ಆಗ್ತಾಯಿದೆ. ಇದು ಬಂದು ಫೋರ್ ಮಂತ್ ಫೋರ್ ನ ಫೋರ್ ಮಂತಲ್ಲಿ ನಾನು ಎಷ್ಟು ಮನಿ ಸೇವಿಂಗ್ ಮಾಡಿದ್ದೀನಿ ಅಂತ ನಿಮಗೆ ನಾನು ತೋರಿಸ್ತೀನಿ. ಈ ಥರ ನಾವು ಹಣವನ್ನು ಉಳಿತಾಯ ಮಾಡ್ತಾಯಿದ್ರೆ ನನಗೆ ಇದು ತುಂಬ ಸಂತೋಷ ಕೊಡ್ತಾಯಿದೆ. Five years money saving challenge one year ಮಾಡಿ ಆಯಿತು. ಒನ್ ಇಯರಲ್ಲಿ ನಾನು ತುಂಬ ಚೆನ್ನಾಗಿ ಸಕ್ಸಸ್ ಆಯಿತು ನನ್ನ ಮನಿ ಸೇವಿಂಗ್ ಪ್ಲ್ಯಾನ್. ಈಗ ಬಂದು ಫೈವ್ ಇಯರ್ಸ್ ಕಡೆ ನನ್ನ ಪ್ಲ್ಯಾನ್ ಹೋಗ್ತಾ ಇದೆ. ನನಗೆ ತುಂಬಾ ಖುಷಿ ಆಗ್ತಾಯಿದೆ. ತುಂಬ ನನಗೆ ನನ್ನ ನನ್ನ ನೆನೆಸ್ಕೊಂಡು ನನಗೆ ತುಂಬಾ ಸಂತೋಷವೂ ಆಗ್ತಾಯಿದೆ. ನಾನು ಯಾವ ಥರ ಸೇರಿಸ್ತಾ ಇದ್ದೀನಿ ಅಂದರೆ ಪ್ಲ್ಯಾನ್ ಮೇಲೆ ಪ್ಲ್ಯಾನ್. ಮಾರ್ನಿಂಗ್ ಎದ್ದಿದ ತಕ್ಷಣ ನಾನು ಯಾವ ಥರ ಪ್ಲ್ಯಾನ್ ಮಾಡಿ ಇಟ್ಕೊಳ್ತೀನೋ ಅದೇ ಥರ ರಾತ್ರಿ ಆಗೋವರೆಗೂ ಆ ಪ್ಲ್ಯಾನಿಂದ ಹಿಂದೆ ಜರಿಯೋದಿಲ್ಲ. ಅದು ಯಾವ ಥರ ಟ್ರಿಕ್ಸ್ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನಾಳೆ ಫುಲ್ ಕಂಪ್ಲೀಟ್ ಡೀಟೇಲ್ಸಾಗಿ ನನ್ನ ನಾನು ಎಷ್ಟು ಮನೆ ಮನಿ ಸೇವಿಂಗ್ ಮಾಡಿದ್ದೀನಿ, ಯಾವ ಥರ ಹಣ ಉಳಿತಾಯ ಮಾಡ್ತಾಯಿದ್ದೀನಿ, ಯಾವ್ಯಾವ ರೀತಿಯೆಲ್ಲ ನಾವು ಮನಿ ಸೇವಿಂಗ್ ಮಾಡಬಹುದು, ಈ ಥರ ಕೂಡ ಮಾಡೋಕ್ಕಾಗುತ್ತಾ ಅನ್ನೋದ್ರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಬಂದು ನಾನು ಕೊಡ್ತೀನಿ. ಓಕೆ ಫ್ರೆಂಡ್ಸ್, ನಾಳೆ ಲೆವೆನ್ ಓ ಕ್ಲಾಕ್ಗೆ ನಿಮಗೆ ನಿಮಗೆ ಸೂಪರ್ ಆದಂಥ ವೀಡಿಯೋ ಬಂದು ಬರುತ್ತೆ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನೀವು ನಮ್ಮ ನನ್ನ ವೀಡಿಯೋಕ್ಕೋಸ್ಕರ ನೀವು ವೆಯ್ಟ್ ಮಾಡಿ. Okay friends, see you next video. Bye.